ಹಾಯ್ ಎಲ್ರಿಗೂ ನಮಸ್ಕಾರ. bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಸಂಚಿಕೆ ಶುರುವಿನಲ್ಲಿ ಪೂಜಾ ಆರತಿ ಮಾಡಿಬಿಟ್ಟು ಮನೆಯವರಿಗೆ ಎಲ್ರಿಗೂ ಕೂಡ ಕೊಟ್ಟಿದ ತಕ್ಷಣ, ನೋಡಮ್ಮ ಪೂಜಾ, ಈ ಮನೆಯಲ್ಲಿ ಗಂಟೆ ಶಬ್ದ ಕೇಳಿ ತುಂಬಾ ದಿನ ಆಗಿತ್ತು, ನಿನ್ನನ್ನು ಈ ಥರ ಪೂಜೆ ಮಾಡ್ತಿರೋದನ್ನ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿದೆ ಅಂತ ಕಾಮತ್ ಅವರು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅದರಲ್ಲಿ ಏನಿದೆ ಮಾವ, ಈ ಮನೆ ಸೊಸೆ ನಾನಲ್ವಾ, ಇದೆಲ್ಲ ನನ್ನ ಕರ್ತವ್ಯ ಮಾವ ಅಂತ ಅಂದಾಗ ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಮ್ಮ ಒಳ್ಳೇದಾಗಲಿ, ನೋಡು ನನಗೆ ತುಂಬಾ ಲೇಟ್ ಆಗ್ತಾಯಿದೆ, ಆಫೀಸ್ಗೆ ಹೋಗಬೇಕು, ತಿಂಡಿ ರೆಡಿ ಇದೆಯಾ ಅಂತ ಹೇಳಿ ಕೆಲಸದವ್ರನ್ನ ಕೇಳಿದಾಗ ಆಗ ಅಡುಗೆಯವರೊಬ್ಬರು ಅಲ್ಲಿಗೆ ಬಂದು, ಇಲ್ಲ ಯಜಮಾನ್ರೆ ಇವತ್ತು ತಿಂಡಿ ಇನ್ನೂ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ ತಕ್ಷಣ ಆ ಕಡೆ ಆದಿಗಂತೂ ಕೋಪ ಬಂದುಬಿಟ್ಟು, ಅಲ್ಲ ತಿಂಡಿ ಮಾಡಿಲ್ವಾ, ಯಾಕೆ ಅಪ್ಪ ಇದೇ ಟೈಮ್ಗೆ ಡೈಲಿ ತಿಂಡಿ ತಿಂತಾರೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಲ್ಲ ಗೊತ್ತು ತಾನೆ, ಯಾಕೆ ನೀವು ಈ ಥರ ಇವತ್ತು ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ನಡ್ಕೋತಾ ಇರೋ ಇದ್ದೀರಾ, ಅಪ್ಪಂಗೆ ಟ್ಯಾಬ್ಲೆಟ್ ತೊಗೊಳಕ್ಕೆ ಲೇಟ್ ಆಗಲ್ವಾ ಅಂತ ಆದಿ ಕೋಪ ಮಾಡಿಕೊಂಡು ಕೇಳ್ತಾ ಇರಬೇಕಾದ್ರೆ, ಅದು ಚಿಕ್ಕ ಯಜಮಾನ್ರೆ ತಿಂಡಿ ಮಾಡೋದು ಬೇಡ ಅಂತ ಮೀನಾಕ್ಷಿ ಅಮ್ಮ ಅವರೇ ಹೇಳಿದ್ದು ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ, ಯಾಕಮ್ಮ ಮೀನಾಕ್ಷಿ ನೀನು ಮಾಡೋದು ಬೇಡ ಅಂತ ಹೇಳಿದ್ಯಾ ಅಂತ ಅಂತ ಕಾಮತ್ ಅವರು ಕೇಳಿದಾಗ, ಹ್ಞೂ ಅಣ್ಣ ನಾನೇನೇ ಮಾಡೋದು ಬೇಡ ಅಂತ ಹೇಳಿದೆ, ಯಾಕಂತಂದರೆ ಇವತ್ತು ನಮ್ಮ ಮನೆ ಸೊಸೆ ಪೂಜಾನೇ ತಿಂಡಿ ತಿಂಡಿನ ನಮಗೋಸ್ಕರ ಅವಳೇನೆ ಮಾಡ್ತಾಳೆ ಅಂತ ಮೀನಾಕ್ಷಿ ಹೇಳಿದ ತಕ್ಷಣ, ಆದರೂ ಮೀನಾಕ್ಷಿ ಪೂಜಾ ಇವತ್ತಾನೇ ನಮ್ಮ ಮನೆಗೆ ಬಂದಿ ಮನೆಗೆ ಮೊದಲನೇ ದಿನ ಅಲ್ವಾ ಸೊಸೆಯಾಗಿ ಅವಳು ಈ ಮನೆಗೆ ಬಂದಿರೋದು, ಅಲ್ಲಮ್ಮ ಅವಳು ನಿಧಾನಕ್ಕೆ ಮಾಡ್ತಾಳೆ, ಯಾಕೆ ಇಷ್ಟೊಂದು ನೀನು ಅವಸರ ಮಾಡೋಕ್ಕೋದೆ ಅಂತ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಹೌದು ಅತ್ತೆ ಯಾಕೆ ನೀವು ಇಷ್ಟೊಂದು ಅರ್ಜೆಂಟ್ ಮಾಡಿಬಿಟ್ರಿ, ಅದು ಅಲ್ಲದೆ ಇವಳ ಮನೆಯವರೇನೆ ಹೇಳಿದಾರಲ್ವಾ, ಇವಳಿಗಿನ್ನೂ ಯಾವ ಕೆಲಸ ಕೂಡ ಬರಲ್ಲ, ನಿಧಾನವಾಗಿ ಹೇಳ್ಕೊಟ್ರೆ ಎಲ್ಲದನ್ನು ಕಲ್ತ್ಕೊತಾಳೆ ಅಂತ ಅಂತ ನೀವು ಯಾಕತ್ತೆ ಇಷ್ಟೊಂದು ಅವಸರ ಪಡ್ತಿದ್ದೀರಾ ಅಂತ ಆಗ ಆದಿ ಕೇಳ್ತಿರ್ಬೇಕಾದ್ರೆ, ಅದು ಹಾಗಲ್ಲ ಆದಿ, ಏನು ಗೊತ್ತಾ, ನಮ್ಮ ಮನೆಗೆ ಬಂದಿರೋ ಸೊಸೆ ಮೊದಲನೇ ದಿನನೇ ಏನಾದರೂ ಅಡುಗೆ ಮಾಡಬೇಕು, ಒಲೆ ಹಚ್ಚಬೇಕು ಅಂತ ಶಾಸ್ತ್ರ ಇದೆ ಅಲ್ವಾ, ಹಾಗಾಗಿ ಪೂಜೆನೇ ಇವತ್ತು ನಮಗೋಸ್ಕರ ಏನಾದರೂ ತಿಂಡಿ ಮಾಡಲಿ ಅಂತ ನಾನು ಆಸೆ ಪಟ್ಟೆ, ಹೇಳೋಣ ನಿನ್ನ ಶಾಸ್ತ್ರ ನಡೆಸೋತ್ತಪ್ಪ ಅಂತ ಮೀನಾಕ್ಷಿ ಕೇಳ್ತಿರ್ಬೇಕಾದ್ರೆ, ಹೌದಲ್ವಾ ಮೀನಾಕ್ಷಿ, ಸರಿ ಸರಿ ಸರಿ, ಶಾಸ್ತ್ರ ಸಂಪ್ರದಾಯ ಎಲ್ಲ ನನಗೆ ಮರ್ತೇ ಹೋಗಿತ್ತು, ಸರಿ ಆಯಿತು ಅದೇನು ಮಾಡ್ತೀಯೋ ಮಾಡು, ನೋಡಮ್ಮ ಪೂಜಾ ನೀನೇನು ಕೂಡ ಗಾಬರಿ ಆಗಕ್ಕೆ ಹೋಗಬೇಡ, ನಿಂಗೆ ಯಾವ ಸುಲಭ ತಿಂಡಿ ಬರುತ್ತೋ ನಿನಗೆ ಅದನ್ನೇ ಮಾಡು, ನಿನ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನೇ ಮಾಡಿ ಹಾಕು, ನಾವು ಅದನ್ನೇ ತಿಂತೀವಿ, ಅದು ಅಲ್ಲದೆ ನಿನ್ನ ಅಕ್ಕ ಭಾಗ್ಯ ಅಂತೂ ಅಷ್ಟೊಂದು ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಿಂಗೂ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಅಡುಗೆ ಬರ್ ಬರ್ಬೋದಲ್ವಾ ಅಂತ ಹೇಳಿ ಕಾಮತ್ ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಮತ್ತು ಕನಿಕಾ ಮಾತ್ರ ಮುಖ ಮುಖ ನೋಡಿಕೊಂಡು ನಗ್ತಾ ಇದ್ರೆ, ಇನ್ನೊಂದು ಕಡೆ ಪೂಜಾ ಮಾತ್ರ ತುಂಬಾ ಟೆನ್ಷನಲ್ಲಿ ಏನು ಮಾಡೋದು ಅಂತ ಗೊತ್ತಾಗ್ದೇನೆ ಹಾಗೆ ಕಿಶನ್ ಮುಖ ನೋಡ್ತಾ ಇರಬೇಕಾದ್ರೆ ಈ ಕಡೆ ಕಿಶನ್ ಕೂಡ ಗಾಬರಿ ಆಗಿರ್ತಾನೆ. ಈ ಕಡೆ ಆಗ ಮೀನಾಕ್ಷಿ, ಯಾಕೆ ಪೂಜಾ ಇಷ್ಟೊಂದು ಶಾಕ್ ಆಗಿದೆಯಲ್ಲ, ಯಾಕೆ ಅಡುಗೆ ಏನು ಮಾಡೋಕ್ಕೆ ಬರಲ್ವಾ ಅಂತ ಮೀನಾಕ್ಷಿ ಕೇಳ್ತಾ ಇರಬೇಕಾದ್ರೆ, ಅವಳಿಗೆ ಅಡುಗೆ ಮಾ ಅಡುಗೆ ಕೆಲಸ ಏನೂ ಬರಲ್ಲ ಅಂತ ಇವತ್ತು ನಾನು ಟಿಫನ್ ಮಾಡೋದಾಗೇನೆ ಅಂತ ಹೇಳ್ಕೊಂಡು ಅಲ್ಲಿಂದ ಕನಿಕಾ ಹೋಗ್ಬಿಟ್ರೆ, ಈ ಕಡೆ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಅವಳು ಕಿಚನ್ಗೆ ಬಂದುಬಿಡ್ತಾಳೆ ಪೂಜಾ. ಇನ್ನೊಂದು ಕಡೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಏನು ಮಾಡಲಿ ನಾನಿವಾಗ ಅಂತ ಹೇಳ್ಕೊಂಡು ಭಾಗ್ಯಂಗೆ ಫೋನ್ ಮಾಡ್ತಾಳೆ.
ಮ ಅಕ್ಕನಿಗೆ ಈ ವಿಷ ಈ ವಿಷಯದಲ್ಲಿ ನನಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಅಂತ ಭಾಗ್ಯಂಗೆ ಫೋನ್ ಮಾಡೋಕ್ಕಂತ ಹೋಗ್ಬಿಡ್ತಾಳೆ ಪೂಜಾ. ಇನ್ನೊಂದು ಕಡೆ ಭಾಗ್ಯ ಮತ್ತು ನೋಡಮ್ಮ, ನೀನು ಹೇಳಿರೋ ಎಲ್ಲ ಬ್ಯಾಗನ್ನು ಕಾರೊಳಗಡೆ ಇಟ್ಟಿದ್ದೀನಿ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಮ್ಮ, ಲೇಟ್ ಆಯಿತು ನನಗೆ, ಬೇಗನೆ ಇದನ್ನೆಲ್ಲ ಡೆಲಿವರಿ ಕೊಟ್ಟು ಬರಬೇಕು ನಾನು ಅಂತ ಹೇಳ್ಕೊಂಡು, ಸರಿ ಆಯ್ತಮ್ಮ ಭಾಗ್ಯ ಹುಷಾರಾಗಿ ಹೋಗು ಅಂತ ಸುನಂದ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ ಸರಿ ಆಯ್ತಮ್ಮ ಹೋಗಿ ಬರ್ತೀನಿ ಅಂತ ಹೇಳ್ಕೊಂಡು ಭಾಗ್ಯ ಕಾರಲ್ಲಿ ಹಾಗೆ ಎಲ್ಲ ಡಬ್ಬಿಯನ್ನು ಇಟ್ಕೊಂಡು ಅಲ್ಲಿಂದ ಹೊರಟ್ಬಿಟ್ರೆ ಈ ಕಡೆ ಹಾಗೆ ಬರ್ತಾ ಇರಬೇಕಾದ್ರೆ ಪೂಜಂದು ಫೋನ್ ಬಂದುಬಿಡುತ್ತೆ. ಓ ಪೂಜಾನೇ ಫೋನ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಭಾಗ್ಯ ಫೋನ್ ರಿಸೀವ್ ಮಾಡಿಬಿಟ್ಟು ಹೇಳೆ ಪೂಜಾ ಅಂತ ಕೇಳಿದ ತಕ್ಷಣ, ಅಕ್ಕ ಅದು ಒಂದು ಸಮಸ್ಯೆ ಆಗಿಬಿಟ್ಟಿದೆ, ನೀನೇ ಈ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಸಹಾಯ ಮಾಡಬೇಕು ಅಂತ ಪೂಜಾ ಕೇಳಿದ ತಕ್ಷಣ ಭಾಗ್ಯ ಅಂತೂ ತುಂಬಾ ಶಾಕ್ ಆಗಿ ಏನು ಸಮಸ್ಯೆನೇ, ಏನಾಯಿತು ಅಂತ ಪೂ ಅಂತ ಭಾಗ್ಯ ಕೇಳ್ತಾ ಇರಬೇಕಾದ್ರೆ, ಅಕ್ಕ ಯಾಕಕ್ಕ ಇಷ್ಟೊಂದು ಗಾಬರಿ ಆಗ್ತೀಯಾ ನೋಡು, ಸಮಸ್ಯೆ ಅಂದರೆ ಆ ಥರ ಅಲ್ಲ, ಏನೂ ಏನೂ ಇಲ್ಲ, ಅದು ಇವ್ ನಾನಿವತ್ತು ಸೊಸೆಯಾಗಿ ಫಸ್ಟ್ ಡೇ ಅಲ್ವಾ, ಹಾಗಾಗಿ ಮನೆಯವರೆಲ್ಲರಿಗೂ ನಾನೇ ಟಿಫನ್ ಮಾಡಿಕೊಡ್ಬೇಕಂತೆ, ಅದೆಲ್ಲ ಇವ್ರ ಮನೆ ಶಾಸ್ತ್ರ ಅಂತೆ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ಅಕ್ಕ ನೀನೇ ನನಗೆ ಹೆಲ್ಪ್ ಮಾಡಬೇಕು ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಇಷ್ಟೇ ತಾನೇ, ಯಾಕೆ ಪೂಜಾ ಈ ಥರ ಎಲ್ಲ ಮಾಡ್ತೀಯಾ, ನಾನು ಹೇಳ್ತೀನಿ ನಿನ್ಗೆ ಇವಾಗ ಸಿಂಪಲ್ಲಾಗಿ ಬೇಗನೆ ಆಗೋದು, ಅದನ್ನು ನಾನು ಹೇಳ್ಕೊಟ್ಟಂಗೆ ನೀನು ಮಾಡು ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ ಫೋನಲ್ಲೇ ಎಲ್ಲನೂ ಕೂಡ ಹೇಳ್ಕೊಡ್ತಾರೆ ಹೇಳ್ಕೊಡ್ತಾಳೆ. ಆಗ ಪೂಜೆ ಎಲ್ಲದನ್ನು ಕೂಡ ಹಾಗೇ ಮಾಡಿಬಿಟ್ಟು ಟಿಫನ್ ಎಲ್ಲ ಆಗ ಟೇಸ್ಟ್ ಮಾಡಿ ಚೆನ್ನಾಗಿ ಬಂದಿದ್ಯಾ ಅಂತ ಹೇಳಿ ತಗೊಬಂದು ಮನೆಯವರಿಗೆಲ್ಲ ಬಡಿಸ್ತಾಳೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಹೊಗಳ್ತಾ ಇರ್ತಾರೆ ಪೂಜಾನ. ಈ ಕಡೆ ಮೀನಾಕ್ಷಿ ಮತ್ತು ಕನ್ನಿಕಾ ಮಾತ್ರ ಪೂಜನ್ ಮೇಲೆ ಹಾಗೆ ತುಂಬಾ ಅವಳನ್ನು ಗುರಾಯಿಸ್ಕೊಂಡು ನೋಡ್ತಾನೆ ಇರ್ತಾರೆ. ಈ ಕಡೆ ಭಾಗ್ಯ ಹಾಗೆ ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಆನ್ the way ಬರ್ತಾ ಇರಬೇಕಾದ್ರೆ ಮಧ್ಯದಾರಿಯಲ್ಲಿ ಕಾರು ಹಾಗೆ ನಿಂತೋಗ್ಬಿಡುತ್ತೆ. ಈ ಕಡೆ ಕಾ ಭಾಗ್ಯ ಅಂತೂ ಕಾರ್ಗೆ ಏನಾಯ್ತಪ್ಪ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡಿಕೊಂಡು ಕಾರಿಂದ ಕೆಳಗಡೆ ಇಳಿದು ನೋಡ್ತಾಳೆ. ಕಾರಂತೂ ಟೈರ್ ಪಂಚರ್ ಆಗಿರುತ್ತೆ. ಅಯ್ಯೋ ಇವಾಗಲೇ ಇದು ಪಂಚರ್ ಆಗಿರಬೇಕಾ, ನನಗೆ ಇವಾಗ ಡೆಲಿವರಿ ಕೊಡೋಕ್ಕೆ ಬೇರೆ ಲೇಟ್ ಆಗ್ತಾಯಿದೆ, ಏನು ಮಾಡೋದು, ಇವಾಗ ಟೈರ್ನ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತಂದರೆ ತುಂಬಾ ಸಮಯ ಆಗುತ್ತೆ, ಆದರೆ ಇದನ್ನು ಬಿಟ್ಟು ನನಗೆ ಬೇರೆ ದಾರಿನೇ ಇಲ್ಲ, ಟೈರ್ನೇ ಚೇಂಜ್ ಮಾಡಬೇಕು ಅಂತ ಭಾಗ್ಯ ಹಾಗೆ ಟೈರ್ನೆಲ್ಲ ತಗೊಂಡು ಬಂದು ಹಾಗೆ ಚೇಂಜ್ ಮಾಡೋಕ್ಕಂತ ಮಾಡ್ತಾ ಇರ್ತಾಳೆ. ಚೇಂಜ್ ಮಾಡಿ ಕೂಡ ಆಗಿರುತ್ತೆ. ಅದೇ ಟೈಮ್ಗೆ ಸರಿಯಾಗಿ ಅದೇ ರೋಡಲ್ಲಿ ಆದಿ ಕೂಡ ಆಫೀಸ್ಗೆ ಅಂತ ಹೊರ ಕಾರಲ್ಲಿ ಬರ್ತಾ ಇರ್ತಾನೆ. ಭಾಗ್ಯನ ಕಾರ್ನ ಕಾರ್ ನಿಂತಿರೋದನ್ನು ನೋಡಿಕೊಂಡು ಭಾಗ್ಯ ಭಾಗ್ಯನ ನೋಡಿಕೊಂಡು ಕಾರಿಂದ ಕೆಳಗಡೆ ಇಳಿದು ಬಂದು ಏನಾಯಿತು ಭಾಗ್ಯ ಅವರೇ ಅಂತ ಕೇಳಿದ ತಕ್ಷಣ, ನೀವೇನು ಆದಿ ಅವರೇ ಇಲ್ಲಿ ಅಂತ ಭಾಗ್ಯ ಕೇಳ್ತಾಳೆ. ಆಗ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ, ನೀವೇನೋ ಕಾರ್ ಕೆಟ್ಟೋಗಿದೆ ಅಂತ ನಿಂತ್ಕೊಂಡಿದ್ದೀರಲ್ವಾ, ಹಾಗಾಗಿ ಬಂದೆ, ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಅದು ಏನಿಲ್ಲ ಟೈರ್ ಪಂಚರ್ ಆಗಿತ್ತು, ಎಲ್ಲದನ್ನೂ ಕೂಡ ಟೈರ್ನೆಲ್ಲ ಚೇಂಜ್ ಮಾಡಿ ಆಯಿತು ಅಂತ ಹೇಳಿ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದಾ ಚೇಂಜ್ ಆಯ್ತು ಚೇಂಜ್ ಮಾಡಿ ಆಯಿತಾ, ಸರಿ ಹಾಗಾದರೆ ಟೈರ್ನ ನಾನೇ ಟಿಕ್ಕಿ ಒಳಗಡೆ ಇಡ್ತೀನಿ ಅಂತ ಆದಿ ಟೈರ್ನ ಎತ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ಆಗ ಭಾಗ್ಯ ಮಾತ್ರ ಇಲ್ಲ ಇಲ್ಲ ನೀವು ಬೆ ನೀವು ಇಡೋಕ್ಕೆ ಹೋಗಬೇಡಿ, ನಾನೇ ಇಟ್ಕೊತೀನಿ, ಮತ್ತು ನಿಮ್ಮ ಕೈ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಅದರಲ್ಲಿ ಏನಿದೆ ಅಂತ ಆದಿ ಹೋಗ್ಬಿಟ್ಟು ಡಿಕ್ಕಿ ಓಪನ್ ಮಾಡಿ ಟೈರ್ನ ಒಳಗಡೆ ಇಟ್ಟು ಬರ್ತಾನೆ. ಅಯ್ಯೋ ಆದಿ ಅವರೇ ನಿಮ್ಮ ಕೈ ಎಲ್ಲ ತುಂಬಾ ಗಲೀಜಾಗಿದೆ ತಗೊಳ್ಳಿ ಅಂತ ಭಾಗ್ಯ ನೀರು ಹಾಕೋಕ್ಕೆ ಅಂತ ಹೋಗ್ತಾಳೆ. ಆಗ ನನಗಿಂತ ಜಾಸ್ತಿ ನಿಮ್ಮ ಕೈನೇ ಗಲೀಜಾಗಿದೆ, ಫಸ್ಟ್ ನೀವು ಕೈ ತೊಳ್ಕೊಳ್ಳಿ ಅಂತ ಭಾಗ್ಯ ಆದಿ ಕೈ ಆದಿ ಭಾಗ್ಯನ ಕೈಗೆ ನೀರು ಹಾಕಿದ ತಕ್ಷಣ ಈ ಕಡೆ ಭಾಗ್ಯನೂ ಕೂಡ ಆದಿಗೆ ನೀರು ಹಾಕಿ ಕೈ ತೊಳೆಯೋಕ್ಕೆ ಹೆಲ್ಪ್ ಮಾಡ್ತಾರೆ. ಅಂದಾಗೆ ನೀವೆಲ್ಲಿ ಹೋಗ್ತಾ ಇದ್ದೀರಾ ಭಾಗ್ಯ ಅಂತ ಆದಿಯವರು ಕೇಳ್ತಿರ್ಬೇಕಾದ್ರೆ, ಅದು ಸುಮಾರು ದಿನ ಆಯಿತು ಡೆಲಿವರಿ ಎಲ್ಲ ಫುಡ್ ಡೆಲಿವರಿ ಮಾಡ್ತಿದ್ದೆ ಅಲ್ವಾ, ಅದನ್ನೆಲ್ಲ ತಗೊಳ್ದೆ ಮದುವೆ ಓಡಾಟದಲ್ಲಿ ತುಂಬಾ ಬ್ಯುಸಿಯಾಗಿದ್ದು ಬ್ಯುಸಿಯಾಗಿತ್ತು. ಇವತ್ತು ಒಂದಿಷ್ಟು ಆರ್ಡರ್ ಇತ್ತು, ಎಲ್ಲ ಮಾಮೂಲಿಯಾಗಿ ನಾನು ಡೆಲಿವರಿ ಬಾಯ್ಸ್ ಹತ್ರನೇ ಕೊಡ್ ಎಲ್ಲ ಕೊಡ್ತಾ ಇದ್ದೆ. ಆದರೆ ಇವತ್ತು ತುಂಬ ಡೆಲಿವರಿ ಇತ್ತಂತ ನಾನೇ ಎಲ್ಲ ಎಲ್ಲದನ್ನೂ ಆರ್ಡರ್ ಕೊಡೋಕೆ ಅಂತ ಹೋಗ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದಾ ಸರಿ, ಹಾಗಾದರೆ ನನ್ನ ಕ್ಲೈಂಟ್ ಅವ್ರ ಜೊತೆ ಒಬ್ಬರ ಜೊತೆ ಒಂದು ಮೀಟಿಂಗ್ ಇದೆ, ಅರೇಂಜ್ ಮಾಡಿದ್ದೀನಿ, ಸಮಯ ಆಗ್ತಿದೆ, ನಾನು ಇನ್ನು ಹೊರಡ್ತೀನಿ ಅಂತ ಆದಿಯವರು ಅಲ್ಲಿಂದ ಹೊರಟು ಹೊರಟೋಗ್ತಾರೆ. ಈ ಕಡೆ ಭಾಗ್ಯನೂ ಕೂಡ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಆದಿ ಮಾತ್ರ ತಾಂಡವ್ನ ಮೀಟ್ ಮಾಡೋಕ್ಕಂತ ಒಂದು ಕಾಫಿ ಶಾಪ್ಗೆ ಬಂದಿರ್ತಾನೆ. ಅಲ್ಲಿ ಆಲ್ರೆಡಿ ತಾಂಡವಂತೂ ಬ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಆ ಕ ಈ ಕಡೆ ಹಾದಿ ಅಂತೂ ತುಂಬಾ ಖುಷಿ ಖುಷಿಯಾಗಿ ಅಲ್ಲಿಗೆ ತಾಂಡವ್ ಜೊತೆಗೇ ಮಾತಾಡೋಕ್ಕಂತ ಬಂದಿರ್ತಾನೆ. ಓ hi bro, good morning bro ಅಂತ ಆದಿ ಆದಿನ ಗುಡ್ ಮಾರ್ನಿಂಗ್ ಅಂತ ತಾಂಡವ್ ಹೇಳಿದ ತಕ್ಷಣ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ತಾಂಡವ್ಗೆ ಆದಿ ವಿಶ್ ಮಾಡಿಬಿಟ್ಟು ಕೂತ್ಕೊತಾರೆ. ಇನ್ನೊಂದು ಕಡೆ ಆದಿ ಅಂತೂ ತುಂಬಾ ಖುಷಿಯಾಗಿರೋದನ್ನು ನೋಡಿಕೊಂಡು, ಏನು ಬ್ರದರ್ ಮೊನ್ನೆ ನೋಡಿದರೆ ಮದುವೆ ವಿಷಯದಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರಿ, ಆದರೆ ಇವತ್ತು ನೋಡಿದ್ರೆ ಮುಖದಲ್ಲಿ ಇಷ್ಟೊಂದು ಸ್ಮೈಲ್ ಇದೆಯಲ್ಲ, ಏನಾಯಿತು ಬ್ರೋ, ಎಲ್ಲ ಪ್ರಾಬ್ಲಮ್ಮು ಅನ್ನು ಕೂಡ ಸಾಲ್ವ್ ಆಗಿದೆಯಾ ಅಂತ ಆಗ ತಾಂಡವ್ ಆದಿ ಹತ್ರ ಕೇಳ್ತಿರ್ಬೇಕಾದ್ರೆ, ಎಸ್ ಬ್ರೋ, ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿ ಆಗಿದೆ ಅಂತ ಆದಿ ಹೇಳ್ತಾನೆ. ಆದರೆ ಬ್ರೋ ಹಾಗಾದರೆ ನಿಮ್ಮ ಬ್ರೋ ನಿಮ್ಮ ತಮ್ಮನ ಮದುವೆ ಕ್ಯಾನ್ಸಲ್ ಹೈ ಮಾಡಿಬಿಟ್ರಾ ನೀವು ಅಂದ್ಕೊಂಡಾಗೇನೆ ಅಂತ ಆಗ ಆದಿಗೆ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಇಲ್ಲ ಬ್ರದರ್, ನಾನು ಅದೇ ಹೇಳ್ತಿದ್ದೆ ಅಲ್ವಾ, ನಾನೊಂದು ಹೆಂಗಸನ್ನ ಜಡ್ಜ್ ಮಾಡಿದ್ದೆ, ಅವರು ನನ್ನ ನಮ್ಮ ಹತ್ರ ಇರೋ ದುಡ್ಡುಗೋಸ್ಕರ ಅವರು ನಮ್ಮನ್ನು ಈ ಥರ ಮದುವೆ ಮಾ ಆಗ್ತಿದ್ದಾರೆ ಫೋರ್ಸ್ಫುಲ್ಲಿ ಅಂತ ನನ್ನ ತಮ್ಮನ ಹತ್ರ ಅಂತ ನಾನು ಅಂದ್ಕೊಂಡಿದ್ದೆ ಅಲ್ವಾ, ಆದರೆ ನನ್ನ ಜಡ್ಜ್ಮೆಂಟ್ ಎಲ್ಲನೂ ಕೂಡ ತಪ್ಪಾಗಿದೆ. ಆ ಹೆಂಗಸು ತುಂಬಾ ಒಳ್ಳೆಯವರು, ಆದರೆ ನಾನೇನೋ ನಾನೇನೇ ಏನೇನೋ ಅದ್ರ ಬಗ್ಗೆ ತಪ್ಪಾಗಿ ಕಲ್ಪನೆ ಮಾಡ್ಕೊಂಡಿದ್ದೆ. ಆದರೆ ಅವ್ರು ಒಳ್ಳೆಯವರು ಅಂತ ನನಗೆ ಸ್ವಲ್ಪ ಅದನ್ನು ತಿಳ್ಕೊಳ್ಳೋಕ್ಕೆ ಸಮಯ ಸ್ವಲ್ಪ ಸಮಯನೇ ಬೇಕಾಯಿತು. ಹಾಗಾಗಿ ಯಾವುದೇ ಅಡೆತಡೆ ಇಲ್ಲದೆ ಕೊನೆಗೂ ಅವ್ರ ತಂಗಿ ಜೊತೆಗೆ ನನ್ನ ತಮ್ಮನ ಮದುವೆ ಒಳ್ಳೆ ರೀತಿಯಲ್ಲಿ ಎಲ್ಲದೂ ಕೂಡ ಎಲ್ಲದನ್ನು ಕೂಡ ಮುಗ್ದು ಮುಗ್ದೋಗ್ಬಿಟ್ಟಿದೆ ಅಂತ ಆದಿ ಹೇಳ್ತಾ ಇರಬೇಕಾದ್ರೆ, ಹೋ ಹೌದು ಬ್ರದರ್, ಅಲ್ಲ ನೀವು ನೋಡಿದರೆ ಅಷ್ಟು ಒಳ್ಳೆ ಹೆಂಗಸು ಅಂತ ಹೇ ಅವರ ಬಗ್ಗೆ ಹೇಳ್ತಾ ಇದ್ದೀರಾ ಅಲ್ವಾ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹೌದು ಬ್ರದರ್, ಏನು ಗೊತ್ತಾ, ಅಂತ ಒಳ್ಳೆ ಹ್ಯುಮ್ಯಾನಿಟಿ ಇರುವ ಹೆಂಗಸನ್ನು ನಾನು ಇದುವರೆಗೂ ಕೂಡ ನನ್ನ ಲೈಫಲ್ಲಿ ನಾನು ಯಾವತ್ತೂ ನೋಡೇ ಇರಲಿಲ್ಲ ಅಂತ ಆದಿ ಹೇಳ್ತಿರ್ಬೇಕಾದ್ರೆ, ಯಾರು ಬ್ರದರ್ ಅಷ್ಟೊಂದು ಒಳ್ಳೆಯವರು ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಅವರು ಯಾರು ಅಂತ ನೋಡಿ ನೀ ನಾನಿನ್ನೇ ನನ್ನ ಫೋನಲ್ಲಿ ಅವ್ರ ಫೋಟೋನ ಇದೆ ತಗೊಳ್ಳಿ ಅಂತ ಹೇಳ್ಕೊಂಡು ಭಾಗ್ಯನ ಫೋಟೋ ಹಾಗೆ ಫೋಟೋನ ಹಾಗೆ ತನ್ನ ಫೋನಿಂದನೇ ತಾಂಡವ್ ಮುಂದೆ ಇಡಿದ ತಕ್ಷಣ ತಾಂಡವ್ಗಂತೂ ತುಂಬಾ ಆದಿ ಬ ಆದಿ ಫೋನಲ್ಲಿ ಭಾಗ್ಯನ ಫೋಟೋ ನೋಡಿಕೊಂಡು ತುಂಬಾ ಶಾಕ್ ಆಗ್ತಾನೆ. ಆಗ ಆದಿ ಕೂಡ ತಾಂಡವ್ ಮುಖ ನೋಡಿಕೊಂಡು ಕುತ್ಕೊಂಡಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.